ಬೆಂಗಳೂರು ಚೆನ್ನೈ ಎಕ್ಸ್ಪ್ರೆಸ್ ಗ್ರೀನ್ ಕಾರಿಡಾರ್ ನಿರ್ಮಾಣ ಮಾಡುವ ವೇಳೆ ಹೆದ್ದಾರಿ ಇಲಾಖೆ ಅಧಿಕಾರಿಗಳ ಬೇಜವಾಬ್ದಾರಿತನ ಹಾಗೂ ಎಡವಟ್ಟಿನಿಂದ ಕೊಳತೂರು ಬಳಿ ಹೆದ್ದಾರಿ ಪಕ್ಕದಲ್ಲಿರುವ N R I ಡೆಲಾನಿಕ್ ಸಿಟಿ ಬಡಾವಣೆಗೆ ರಸ್ತೆ ಸಂಪರ್ಕವಿಲ್ಲದೆ ಪರಿತಪಿಸುವಂತಾಗಿದ್ದು, ಹೆದ್ದಾರಿ ಇಲಾಖೆ ಅಧಿಕಾರಿಗಳ ವಿರುದ್ಧ ನಿವೇಶನ ಪಡೆದಂತಹ ಮಾಲೀಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಧಿಕ್ಕಾರ, ಧಿಕ್ಕಾರ! ಬೇಕೇ ಬೇಕು, ರಸ್ತೆ ಬೇಕು. ನಮ್ಮ ನಮ್ಮ ರಸ್ತೆ ಬೇಕೇ ಬೇಕು. ಎನ್ ಎಚ್ ಐಗೆ, ಬಿಎಂಆರ್ಡಿಎಗೆ ಬೇಕೇ ಬೇಕು. ನಮ್ಮ ರಸ್ತೆ, ನಮ್ಮ ರಸ್ತೆ ಬೇಕೇ ಬೇಕು. ಧಿಕ್ಕಾರ, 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 ಧಿಕ್ಕಾರ!
ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿಯ ಕೊಳತೂರು ಬಳಿ ಹೊಸಕೋಟೆಯಿಂದ ಚೆನ್ನೈ ಗ್ರೀನ್ ಕಾರಿಡಾರ್ ರಸ್ತೆ ನಿರ್ಮಾಣಕ್ಕೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಎರಡು ಸಾವಿರದ ಹದಿನೈದರಲ್ಲಿ ಭೂಮಿ ವಶಪಡಿಸಿಕೊಳ್ಳಲು ಆದೇಶ ಹೊರಡಿಸಿತ್ತು. ಆ ಸಂದರ್ಭದಲ್ಲಿ ಕೊಳತೂರು ಗ್ರಾಮದ ಸರ್ವೆ ನಂಬರ್ ಇನ್ನೂರ ಮೂವತ್ತೆಂಟು ಬಾರ್ ಒಂದು ಬಾರ್ ಎರಡು ಬಾರ್ ಮೂರರಲ್ಲಿನ ಸುಮಾರು ಒಂಬತ್ತು ಎಕರೆ ಮೂವತ್ತಾರು ಗುಂಟೆ ಜಾಗದಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ B M R D A ಅನುಮೋದನೆ ಪಡೆದು ಸುಮಾರು ನೂರೈವತ್ತಕ್ಕೂ ಹೆಚ್ಚು ಸೈಟ್ಗಳ ಲೇಔಟನ್ನು ನಿರ್ಮಾಣ ಮಾಡಲಾಗಿತ್ತು ಹಾಗೂ ಲೇಔಟ್ನ ಸೈಟ್ಗಳನ್ನು ಮಾರಾಟ ಮಾಡಲಾಗಿತ್ತು. ಆದರೆ ಎರಡು ಸಾವಿರದ ಹದಿನೈದರಲ್ಲಿ ಹೆದ್ದಾರಿ ಪ್ರಾಧಿಕಾರ ರಸ್ತೆ ನಿರ್ಮಾಣ ಮಾಡುವ ಸಂದರ್ಭದಲ್ಲಿ ಲೇಔಟನ್ನೇ ಇಬ್ಬಾಗ ಮಾಡಿ ಲೇಔಟ್ನ ಮಧ್ಯಭಾಗದಲ್ಲಿ ರಸ್ತೆಯನ್ನು ನಿರ್ಮಾಣ ಮಾಡ್ತು. ಈ ಒಂದು ಸಂದರ್ಭದಲ್ಲಿ ರಸ್ತೆಯ ಒಂದು ಭಾಗಕ್ಕೆ ಮೂವತ್ತೈದು ಸೈಟ್ಗಳು, ಮತ್ತೊಂದು ಭಾಗಕ್ಕೆ ಅರವತ್ತೈದಕ್ಕೂ ಹೆಚ್ಚಿನ ಸೈಟ್ಗಳು ಇಬ್ಬಾಗವಾದವು. ಆದರೆ ಲೇಔಟನ್ನು ಇಬ್ಬಾಗ ಮಾಡಿ ರಸ್ತೆ ನಿರ್ಮಾಣ ಮಾಡಿದಂತಹ ಹೆದ್ದಾರಿ ಪ್ರಾಧಿಕಾರ ಒಂದು ಭಾಗದ ನಿವೇಶನದ ಮಾಲೀಕರಿಗೆ ರಸ್ತೆಯೇ ಇಲ್ಲದಂತೆ ಮಾಡಿದೆ. ಜಮೀನು ವಶಪಡಿಸಿಕೊಳ್ಳುವ ಸಂದರ್ಭದಲ್ಲಿ ರಸ್ತೆ ಮಾಡಿಕೊಡುವುದಾಗಿ ಹೇಳಿದ ಹೆದ್ದಾರಿ ಪ್ರಾಧಿಕಾರ ಈಗ ಕಾರಿಡಾರ್ ರಸ್ತೆ ಪಕ್ಕದಲ್ಲಿ ತಡೆಗೋಡೆ ನಿರ್ಮಾಣ ಕಾರ್ಯಕ್ಕೆ ಮುಂದಾಗಿದ್ದು, ರಸ್ತೆ ಇಲ್ಲದೆ ಸಮಸ್ಯೆಯಲ್ಲಿ ಸಿಲುಕಿರುವ ನಿವೇಶನದಾರರು ಕಂಗಾಲಾಗಿದ್ದಾರೆ.
ಇದೇ ನಮ್ಮ ರಸ್ತೆ. ನಾವು ಹೋಗ್ತಾ ಇದ್ದಂತ ರಸ್ತೆನ ಬ್ಲಾಕ್ ಮಾಡಿದ್ದಾರೆ. ಬೇರೆ ಯಾವುದೇ ಸರ್ವಿಸ್ ರಸ್ತೆನೂ ಇಲ್ಲ ಅಥವಾ ಒಂದು ಆಕ್ಸೆಸ್ ರೋಡ್ ಕೂಡ ಇಲ್ಲ ಅದಕ್ಕೆ.
ನಾಲು ಫೋರ್ ನಾಲು four times R T I ಹಾಕಿದೆ ಸರ್. ಎರಡು ಸರಿ ರೆಸ್ಪಾನ್ಸ್ ಕೊಟ್ಟಿದೆ ನಿಮಗೆ. ಇ ಎಲ್ ಯು ಪಿ ಅಂದು ನಾವೇ ರೋಡ್ ಮಾಡ್ಕೊಂಡು ನಮ್ಮ ಇಂಜಿನಿಯರ್ ಬಂತು ಮಾರ್ಕಿಂಗ್ ಹಾಕ್ತೀರಿ ಹೇಳಿದ್ರೆ, ನಾವು ತಿರುಗಿ ಆರ್ ಟಿ ಐಯಲ್ಲಿ ಅವ್ರಿಗೆ ರೆಸ್ಪಾಂಡ್ ಕೊಟ್ಟಿದೆ.
ಆ ಕಡೆ ಏನಾಗಿದೆ, ಕಂಪ್ಲೀಟು ಕ್ಲೋಸ್ ಆಗಿದೆ. ಈ ಕಡೆ ಇಷ್ಟಿದೆಯಲ್ಲ.
ಇದರಿಂದ ಅದು ಕಟ್ಟಾಗಿ ಈಗ ಇನ್ನಿಷ್ಟು ಉಳಿದಿದೆ. ಈ ಕಡೆ ಪಾ- ಇಲ್ಲೊಂದು ಫಾರ್ಟಿ ಫೀಟ್ ರೋಡ್ ಉಳಿದಿದೆ, ಆ ಕಡೆ ಒಂದು ಫಾರ್ಟಿ ಫೀಟ್ ರೋಡ್ ಉಳಿದಿದೆ. ಬಟ್ ಅದು ಬರೋದಕ್ಕೆ ಜಾಗ ಯಾವುದೇ ರೀತಿಯಾದಂಥ ಆಕ್ಸೆಸ್ ಇಲ್ಲ. ಮಾಲೂರು ಕಡೆಯಿಂದ, ಅಲ್ಲಿ ಮಾಲೂರು ರೋಡಿಂದ ಒಂದು ಇಲ್ಲಿಗೆ ಫೋರ್ ಹಂಡ್ರೆಡ್ ಮೀಟರ್ ಆಗುತ್ತೆ. ಎನ್ ಎಚ್ ಅವ್ರದ್ದೇ ಜಾಗ ಇದೆ. ಅವರು ಅದರಲ್ಲೇ ಸರ್ವಿಸ್ ರೋಡ್ ಮಾಡ್ಕೊಂಡಿದ್ರು. ಅವರು ಯಾವುದೇ ರೀತಿಯಾದಂಥ ಒಂದು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಅದಾದ್ಮೇಲೆ ಮಾಡಿದ್ದಾರೆ. ಅವ್ರು ಹೇಳೋದೇನಂದ್ರೆ, ಇಲ್ಲೂ ಫೆನ್ಸಿಂಗ್ ಹಾಕ್ಬಿಡ್ತೀರಿ, ನಿಮಗೆ ಈ ಕಡೆ ಹೋಗೋದಕ್ಕೂ ಆಕ್ಸೆಸ್ ಇರೋದಿಲ್ಲ ಅಂದ್ಬಿಟ್ಟು. ಅಂದ್ರೆ ಇವರು ರೋಡ್ ಕಂಟ್ರೋಲ್ ಮಾಡಬೇಕು, ಯಾವುದೇ ಒಂದು ಹಸು ಅಥವಾ ಎಮ್ಮೆ ಯಾವುದು ಹೋಗ್ಬಾರ್ದು ಅಂತ. ಇಲ್ಲಿ ಹೈಟ್ ಇದೆ, ಆ ಹಸು ಎಮ್ಮೆ ಎಲ್ಲಿ ಹೋಗುತ್ತೆ ಮೇಲೆ ಹತ್ತು ಹತ್ತರಿಂದ ಒಂದಿದೆ, ಮಾಲೂರು ಕಡೆಯಿಂದ ಒಂದು ಆಪ್ಷನ್ ಇದೆ. ಯಾಕಂದ್ರೆ ಅವ್ರದೇ ರೋ ಜಾಗ ಇದೆ ಅಲ್ಲಿ ಅಕ್ವೈರಿ ಮಾಡಿರೋದು.
ಮಾಡಲ್ಲ ಅವರು.
ಅವ್ರು ಬಂದು ನಮಗೆ ರೋಡ್ ಮಾಡ್ಕೊಡ್ಬೇಕು.
ಸರ್
ಯಾಕಂದ್ರೆ ಇಲ್ಲಿ ಅಂಡರ್ ಪಾಸ್ ಮಾಡಿದಾರಲ್ಲ, ಅಂಡರ್ ಪಾಸ್ ಅಲ್ಲಿ ಫುಲ್ ಡೌನ್ ಆಗಿದೆ. ಅಲ್ಲಿ ಸ್ವಲ್ಪ ಇದು ಮಾಡ್ಬಿಟ್ಟು, ಯಾಕಂದ್ರೆ ಆಲ್ರೆಡಿ ಫೆನ್ಸಿಂಗ್ ಆಗ್ತಾ ಇದಾರೆ ಅವರು. ಫೆನ್ಸಿಂಗ್ ಹಾಕ್ಬಿಟ್ಟು ಏನ್ ಮಾಡ್ತಾರೆ, ಕ್ಲೋಸ್ ಮಾಡ್ಬಿಟ್ಟು ಹೊರಟ್ಬಿಡ್ತಾರೆ ಅವರು. ಟೋಲ್ ಕಲೆಕ್ಷನ್ ಮಾಡ್ಕೊಂಡು ಆರಾಮಾಗಿ ಹೊರಟ್ಬಿಡ್ತಾರೆ.
ಸರ್, ಅವರು ಅಕ್ವೇಜ ಅಕ್ವೈಜೇಷನ್ಗೆ ಲ್ಯಾಂಡ್ ಬೇಕು ಅಂತ ಹೇಳ್ತಾ ಇದ್ದಾರೆ.
ಅದರಿಂದ
ಅದು ಎನ್ ಎಚ್ ಅವರು ನಮ್ಮ ಸ್ಟೇಟ್ ಗೌರ್ಮೆಂಟ್ ಕೇಳ್ತಾ ಇದ್ದಾರೆ.
ಇದೊಂದು ಹೆದ್ದಾರಿ ಇಲಾಖೆ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಈ ರೀತಿಯ ಸಮಸ್ಯೆ ಉಂಟಾಗಿದೆ. ಈ ವಿಚಾರವಾಗಿ ಸಂಬಂಧಪಟ್ಟ ಸ್ಥಳೀಯ ಶಾಸಕ, ಸಂಸದ ಹಾಗೂ ಕೇಂದ್ರ ಹೆದ್ದಾರಿ ಮಂತ್ರಿಗಳಿಗೂ ಮನವಿ ಸಲ್ಲಿಸಲಾಗಿದೆ. ಜೊತೆಗೆ ಹೆದ್ದಾರಿ ಪ್ರಾಧಿಕಾರ ಹಾಗೂ ಯೋಜನಾ ಪ್ರಾಧಿಕಾರಕ್ಕೂ ಮನವಿ ಸಲ್ಲಿಸಿದ್ದೇವೆ. ಆದರೂ ಕೂಡ ಯಾವುದೇ ರೀತಿ ಸಕಾರಾತ್ಮಕವಾಗಿ ಸ್ಪಂದಿಸುತ್ತಿಲ್ಲ. ಇದರ ಪರಿಣಾಮವಾಗಿ ನಾವು ಹೈಕೋರ್ಟ್ಗೆ ರಿಟ್ ಅರ್ಜಿ ಸಹ ಸಲ್ಲಿಸಿದ್ದೇವೆ ಎಂದು ಬಡಾವಣೆ ನಿವಾಸಿಗಳ ಸಂಘದ ಅಧ್ಯಕ್ಷರಾದ ಹನುಮಂತೇಗೌಡ, ಸಂಘದ ಕಾರ್ಯದರ್ಶಿ ಶಂಕರ್ ರೆಡ್ಡಿ, ಖಜಾಂಚಿ ಬಸವರಾಜು ಸೇರಿದಂತೆ ಸಂಘದ ಪದಾಧಿಕಾರಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅಂದ್ಬಿಟ್ಟು ಇಲ್ಲಿ ಟೂ ತೌಸಂಡ್ ತರ್ಟೀನಲ್ಲೇ ಸೈಟ್ ತೊಗೊಂಡಿದ್ರಿ. ಇದು B M R D approved layout ಅಂದ್ಬಿಟ್ಟು ನಾವು ಬೆಂಗಳೂರಿಂದ ಬಂದು ಇಲ್ಲಿ ಸೈಟ್ ತೊಗೊಂಡಿದ್ದು ಏನಕ್ಕೆ ಅಂದರೆ ಯಾವುದೇ ರೀತಿಯಾದ ಮುಂದೆ ತೊಂದರೆಗಳಾಗೋದಿಲ್ಲ. ಯಾಕಂದರೆ ಪ್ರೈವೇಟ್ ಲ್ಯಾಂಡ್ಗಳಲ್ಲಿ ಪ್ರೈವೇಟ್ ಸೈಟ್ಗಳು ತೊಗೊಂಡಾಗ ರೋಡ್ಗಳು ಅಥವಾ ಅದರ ಬೇರೆ ಬೇರೆ ಪ್ರಾಬ್ಲಮ್ ಬರುತ್ತೆ ಅಂದ್ಬಿಟ್ಟು ನಾವು B M R D approved layout two thousand ತರ್ಟೀನಲ್ಲಿ ಇಷ್ಟು ದೂರ ಬಂದು ಏನಕ್ಕೆ ತೊಗೊಂಡ್ರಂದ್ರೆ B M R D approved ಅನ್ನೋದು ಒಂದು ಲೀಗಲ್ ಆಗಿ ಇರುತ್ತೆ ಅನ್ನೋ ಒಂದು ಒಂದು ಕಾರಣದಿಂದ ನಾವು ಯಾವುದೇ ಒಂದು ತೊಂದರೆ ಇರೋದಿಲ್ಲ ಅನ್ನೋ ಒಂದು ಇದರಿಂದ ನಾವು ಇಲ್ಲಿ ಸೈಟ್ ತೊಗೊಂಡ್ರಿ. ಸೈಟ್ ತೊಗೊಂಡಾಗ ಏನಾಯ್ತು ಅಂದರೆ ಟೂ ತೌಸಂಡ್ ಫಿಫ್ಟೀನಲ್ಲಿ ನೋಟಿಫಿಕೇಶನ್ ಬಂತು. ನೋಟಿಫಿಕೇಶನ್ ಬಂದಾಗ ಮುನ್ನೂರು ಅಡಿ ರೋಡ್ ಬರುತ್ತೆ ಅಂತ ಹೇಳಿದ್ರು. ಆವಾಗ ಬಂದು ನಾವು ಇಲ್ಲಿ ಲ್ಯಾಂಡ್ ಅಕ್ವಿಸಿಷನ್ ಆಫೀಸರ್ ಅವ್ರನ್ನೆಲ್ಲ ಕೇಳಿದಾಗ ಮುಂದೆ ಸರ್ವಿಸ್ ರೋಡ್ ಬರುತ್ತೆ ಅಥವಾ ಇಲ್ಲಿ ಎರಡು ಅಂಡರ್ ಪಾಸ್ ಮಾಡ್ತಾರೆ, ಆ ಅಂಡರ್ ಪಾಸಿಂದ ನಿಮ್ಗೆ ಕನೆಕ್ಷನ್ ಕೊಡ್ತೀರಿ ಅಂತ ಹೇಳಿದ್ರು. ಬಟ್ ಈಗ ಏನಾಗಿದೆ ಅಂದರೆ ನಾವು ಪ್ರಾಜೆಕ್ಟ್ ಡೈರೆಕ್ಟರ್ ಹತ್ರ ಹೋಗಿ ನಾವು ಮಾತಾಡಿದಾಗ ನೀವು ಯಾಕೆ ನಮ್ಗೆ ಇನ್ನೂ ರೋಡ್ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಅವರು ಇದು ಗ್ರೀನ್ ಕಿ ಗ್ರೀನ್ ಫೀಲ್ಡ್ ಕಾರಿಡಾರ್ ಆಗಿರುತ್ತೆ, ಇದು ಆಕ್ಸೆಸ್ ಫ್ರೀ ಕಂಟ್ರೋಲ್ ರೋಡು, ನಾವು ಯಾರಿಗೂ ರೋಡ್ ಕೊಡೋದಿಲ್ಲ, ನೀವು ಹೋಗ್ಬಿಟ್ಟು ಸ್ಟೇಟ್ ಗೌರ್ಮೆಂಟ್ ಹತ್ರ ಕೇಳ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. ಸ್ಟೇಟ್ ಗೌರ್ಮೆಂಟ್ ಅವ್ರ ಹತ್ರ ಹೋಗಿ ಕೇಳಿದ್ದಕ್ಕೆ ಇದು ಎನ್ ಎಚ್ ಎ ಅವ್ರಿಗೆ ನಾವು ಆಗಲೇ ನಾವು ಮಾಹಿತಿ ಕೊಟ್ಟಿದ್ದೀರಿ, ಇಲ್ಲಿ ಲೇಔಟ್ ಫಾರ್ಮ್ ಆಗಿದೆ, ನೀವು ರೋಡ್ ಮಾಡಿಬಿಟ್ಟೆ ನೀವು ಮುಂದೆ ಮಾಡಬೇಕಂತ ಹೇಳ್ಬಿಟ್ಟು ನೀವು ಎನ್ ಎಚ್ ಎ ಅವರ ಹತ್ರ ಹೋಗಿ ಕೇಳಿ ಅಂತ ಹೇಳ್ತಾ ಇದ್ದಾರೆ. So B M R D ಅವ್ರ ಹತ್ರ ಕೇಳಿದ್ರೆ ಎನ್ ಎಚ್ ಅವ್ರು ಕೇಳಿ ಅಂತಾರೆ, ಎನ್ ಎಚ್ ಅವ್ರ ಹತ್ರ ಕೇಳಿದ್ರೆ ಬಿ ಎಮ್ ಆರ್ ಡಿ ಅವ್ರ ಹತ್ರ ನೀವು ಯಾರು ಅಪ್ರೂವಲ್ ಕೊಟ್ಟಿದ್ದಾರೆ ಅವ್ರು ಕೇಳಿ ಅಂತ ಇದ್ದಾರೆ. So B M R D ಅವರು ನಮ್ಮ ಸಾರ್ ಹೇಳ್ದಂಗೆ ಪರಿತ್ಯಜನ ಪತ್ರ ಮಾಡಿ ಕೊಟ್ಟಿದ್ದಾರೆ, ಬಿ ಎಮ್ ಆರ್ ಡಿ ಅವರಿಗೆ ರಿಜಿಸ್ಟರ್ ಮಾಡಿದ್ದಾರೆ ಆ ಕಡೆ ಇರ್ತಕ್ಕಂಥ ಸಿ ಎ ಸೈಟು ಮತ್ತು ರೋಡ್ನೆಲ್ಲನೂ. ಅವ್ರಿಗೂ ಸಹ ಸಿ ಎ ಸೈಟ್ ಮುಂದೆ ಯಾರಿಗಾದ್ರೂ ಅವರು ಒಂದು ಇದು ಮಾಡಿದ್ರೆ ಅದಕ್ಕೆ ಹೋಗೋದಕ್ಕೂ ಕೂಡ ದಾರಿ ಇರೋದಿಲ್ಲ. ನಮ್ಮ ಅರವತ್ತೈದು ಜನಕ್ಕೆ ಏನಾಗಿದೆ ಅಂದರೆ ಈಗ ನಮ್ಮ ಬೌಂಡ್ರಿ ಹಾಕ್ಬಿಟ್ಟು ನಮಗೆ ಕೈ ಕಟ್ಟಾಕ್ಬಿಟ್ಟಿದ್ದಾರೆ, ಎಲ್ಲ ಏನು ಮಾಡೋಕ್ಕಾಗ್ತಾ ಇಲ್ಲ. ಆ ಕಡೆ ಹೋಗಿ ಏನು ಮಾಡೋದಕ್ಕೂ ನಮಗೆ ತುಂಬ ತೊಂದರೆ ಆಗಿದೆ. ಸೊ ದಯವಿಟ್ಟು ನಿಮ್ಮ ಒಂದು ಮಾಧ್ಯಮ ಮುಖಾಂತರ ನಮಗೆ ನ್ಯಾಯ ಕೊಡಿಸ್ಕೊಡ್ಬೇಕು. ನಾವು ಇಲ್ಲಿರ್ತಕ್ಕಂಥ ಲೋಕಲ್ ಎಮ್ ಎಲ್ ಎ ಅವ್ರಿಗೂ ಎಂ ಪಿ ಅವ್ರಿಗೂ ಮುಖಾಂತರ ಕೂಡ ನಾವು ಪ್ರಾಜೆಕ್ಟ್ ಡೈರೆಕ್ಟರ್ ಹತ್ರ ಹೇಳ್ಸಿದ್ರಿ. ಬಟ್ ಪ್ರಾಜೆಕ್ಟ್ ಡೈರೆಕ್ಟರ್ ಏನು ಹೇಳ್ತಾ ಇದ್ದಾರೆ, ನಮಗೂ ಅದಕ್ಕೂ ಸಂಬಂಧ ಇಲ್ಲ, ಅದು ಸ್ಟೇಟ್ ಗೌರ್ಮೆಂಟ್ ಅವ್ರು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿಯಾಗಿ ನಾವು ನಗರಾಭಿವೃದ್ಧಿ ಇಲಾಖೆಯ ಕಾರ್ಯದರ್ಶಿಯವರ ಹತ್ರ ಹೋಗಿ ಒಂದ್ಸರಿ ಲೆಟರ್ ಕೊಟ್ಟಾಗ ಅವರು ನಿಮ್ಮದು B M R D A layout ಇದು ಅಪ್ರೂವ್ಡ್ ಲೇಔಟ್ ಆಗಿರೋದ್ರಿಂದ ರೋಡ್ ಮಾಡೋದಕ್ಕೆ ನಾವು ಸಹಾಯ ಮಾಡ್ತೀರಿ ಅಂತ ಹೇಳ್ಬಿಟ್ಟು ಬಿ ಎಮ್ ಆರ್ ಡಿ ಎನ ಮತ್ತು ನ್ಯಾಷನಲ್ ಹೈವೇ ಅವ್ರನ್ನ ಮತ್ತು ಲೋ ಇವರು ಲ್ಯಾಂಡ್ ಅಕ್ವಿಸಿಷನ್ ಆಫೀಸರ್ನ ಮೂರು ಜನನ ಕರೆದು ಲ್ಯಾಂಡ್ ಇಲ್ಲಿ ಸರ್ವೆ ಮಾಡೋಕ್ಕೆ ಕೇಳಿದರು. ಅವರು ಬಂದು ಒಂದು ದಿವಸ ಸರ್ವೆ ಮಾಡ್ಕೊಂಡೋಗಿ ಮೂರು ಆಪ್ಷನ್ಸ್ ಕೊಟ್ಟಿದ್ದಾರೆ ಅವರು. ಇಲ್ಲಿ ಮಾಲೂರು ಕಡೆಯಿಂದನೂ ಮಾಡ್ಬೋದು, ಅಥವಾ ಈ ಒಂದು ಅಂಡರ್ಪಾಸಿಂದನೂ ಮಾಡ್ಬೋದು, ಇಲ್ಲ ಆ ಕಡೆ ಕೋಳಿ ಫಾರ್ಮ್ ಕಡೆಯಿಂದ ಏನಾದರೂ ರೋಡ್ ಮಾಡ್ಬೋದು ಅಂತ ಒಂದು ಆಪ್ಷನ್ಸ್ ಕೊಟ್ಟಿದ್ದಾರೆ. ಬಟ್ ಆ ಆಪ್ಷನ್ಸ್ ಕೊಟ್ಟ ಮೇಲೆ ಕೂಡ ನಾವು ಎನ್ ಎಚ್ ಅವ್ರು ಏನು ಹೇಳ್ತಾ ಇದ್ದಾರೆ, ನಮ್ಮ ಹತ್ರ ಲ್ಯಾಂಡ್ ಇಲ್ಲ, ಸ್ಟೇಟ್ ಗೌರ್ಮೆಂಟ್ ಅವ್ರು ಏನಾದರೂ ಲ್ಯಾಂಡ್ ಕೊಟ್ಟರೆ ನಾವು ಮಾಡ್ಕೊಡ್ತೀರಿ, ಆ ರೀತಿಯಾದಂಥ ಒಂದು ಧೋರಣೆಯನ್ನು ತೋರ್ತಾ ತೋರ್ತಾ ಇದ್ದಾರೆ. ಸೊ ದಯವಿಟ್ಟು ಎನ್ ಎಚ್ ಎ ಅವರು ಈ ಒಂದು ಜಾಗದಲ್ಲಿ ನಮ್ಮ ರಸ್ತೆಯನ್ನು ಅಕ್ವೈರಿ ಮಾಡಿ ನೀವು ಮುನ್ನೂರು ಅಡಿ ರೋಡ್ ಮಾಡಿದ್ದೀರಾ, ಆ ರಸ್ತೆಗೆ ಯಾವುದೇ ರೀತಿಯಾದಂಥ ಏನೂ ಕಾಂಪನ್ಸೇಷನ್ ಕೊಟ್ಟಿಲ್ಲ. ದಯವಿಟ್ಟು ನೀವು ನಮಗೆ ಒಂದು ನಲವತ್ತಡಿ ರಸ್ತೆಗಳು, ಎರಡು ರಸ್ತೆಗಳನ್ನು ನೀವು ಅಕ್ವಿಸಿಷನ್ ಮಾಡಿದ್ದೀರಾ. ಸೊ ಅದಕ್ಕೆ ದಯವಿಟ್ಟು ನಮಗೆ ರೋಡ್ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ಮುಖಾಂತರ ನಿಮ್ಮ ಮಾಧ್ಯಮ ಮುಖಾಂತರ ನಾವು ಕೇಳ್ಕೊಳ್ತಾ ಇದ್ದೀವಿ.
ಸೊ ಈಗ ನಮ್ಮ ಮನವಿ ಏನೆಂದರೆ, ಈಗ ಎಲ್ಲರಿಗೂ ತೊಂದರೆ ಆಗಿರೋದ್ರಿಂದ ಭಾಳ ಎಲ್ಲ ಕಡೆ ಅಪ್ರೋಚು ಆಗಿದ್ದೀವಿ, ಆದರೆ ಒಂದು ಸೊಲ್ಯೂಷನ್ ಅನ್ನೋದು ನಮಗೆ ಕಾಣ್ತಾ ಇಲ್ಲ. ಎಲ್ಲರೂ ಒಬ್ಬರು ಅಧಿಕಾರಿಗಳು ಈಗ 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 ಡೇ ಕನ್ಕ್ಲೂಷನ್ ಮಾಡ್ತೀವಿ ಮತ್ತೆ ಹೇಳ್ತೀವಿ ಅನ್ನೋ ಥರ ನಮಗೆ ಕರೆಕ್ಟಾಗಿ ಮಾಹಿತಿನೂ ಬರ್ತಾ ಇಲ್ಲ. ಸೊ ಈಗ ನಮ್ಮ ಭೂಮಿ ನಮ್ಮ ಹಕ್ಕು, ನ್ಯಾಯ ಬೇಕೇ ಬೇಕು. ಈಗ ಎನ್ ಎಚ್ ಅವ್ರಿಗಾಗಲಿ ಬಿ ಎಮ್ ಆರ್ ಡಿ ಅವ್ರಿಗಾಗಲಿ ನಾವು ಮನವಿ ಮಾಡ್ಕೊಳ್ಳೋದೇನೆಂದರೆ, ನಾವೆಲ್ಲರೂ ಕಷ್ಟಪಟ್ಟು ಎಲ್ಲರೂ ಎಂಪ್ಲಾಯ್ಸ್ ಎಂಪ್ಲಾಯ್ಸ್ ಹುದ್ದೆಗಳಲ್ಲಿ ನಮ್ಗೆ ಬಂದಿರೋ ಸಂಬಳನ ಪ್ರತಿ ತಿಂಗಳು ಕೂಡಿಟ್ಟು ಒಂದು ಒಂದು ಮನೆ ಸ್ವಂತ ಮನೆ ಮಾಡ್ಕೊಳ್ಬೇಕು ಅಂತ ಕಷ್ಟಪಟ್ಟು ಅದು ಎರಡು ಸಾವಿರದ ಹದಿಮೂರರಿಂದ ನಾವು ಇದು ಇದರಲ್ಲಿ ಆಗ ಬಂಡವಾಳ ಹೂಡಿ ನಾವು ಮಾಡ್ತಾ ಇದ್ದೀವಿ. ಆದರೆ ಯಾವುದೇ ಥರ ನಮಗೆ ಭರವಸೆ ಆಗಲಿ ಒಂದು ಡೈರೆಕ್ಷನ್ ಆಗಲಿ ಸಿಗ್ತಾ ಇಲ್ಲ. ಅದ್ರ ಸಲುವಾಗಿ ತಮ್ಮ ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ನಮಗೆ ಆದಷ್ಟು ಬೇಗ ಒಂದು ರಸ್ತೆಯನ್ನು ಈಗ ಅವ್ರು ಅಂಡರ್ ಪಾಸ್ ಆದರೂ ಮಾಡಿಕೊಡ್ಲಿ, ಇಲ್ಲದೆ ಹೋದರೆ ಈಗ ಆಲ್ರೆಡಿ ಈಗ ಹೇಳಿದರ ಪ್ರಕಾರ ಮಾಲೂರು ಕಡೆಯಿಂದ ಆಗಲಿ ಕೋಳಿ ಫಾರಂ ರೋಡ್ ಕಡೆ ಆಗಲಿ ಮಾಡಿ ಮಾಡಿಕೊಟ್ರೆ ನಮಗೆಲ್ಲರೂ ಫ್ಯಾಮ್ಲಿಗಳೇ ಒಂದು ಅರವತ್ತೈದು ಫ್ಯಾಮ್ಲಿಗಳಿಗೆ ಏನೋ ಒಂದು ದಾರಿ ದಾರಿ ಕಾಣುತ್ತೆ. ನಮ್ಮ ನಾವು ಇಷ್ಟು ದಿನ ಎಫರ್ಟ್ ಹಾಕಿರೋದಕ್ಕೆ ಒಂದು ಸೊಲ್ಯೂಷನ್ ಸಿಗುತ್ತೆ.
ಹೊಸಕೋಟೆ ತಾಲೂಕು ಕಸ್ಬಾ ಹೋಬಳಿ ಕೊಳ್ತೂರು ಗ್ರಾಮಕ್ಕೆ ಸೇರಿರುವ ಸರ್ವೆ ನಂಬರು ಇನ್ನೂರ ಮೂವತ್ತೆಂಟು ಬಾರ್ ಒಂದು ಎರಡು ಮೂರರಲ್ಲಿ ಒಂಬತ್ತು ಎಕರೆ ಮೂವತ್ತೆಂಟು ಗುಂಟೆ ಜಾಗದಲ್ಲಿ B M R D approval ಪ್ರಕಾರವಾಗಿ ಏನು ನಾಮ್ಸ್ ಇದೆಯೋ ಅದ್ರ ಪ್ರಕಾರವಾಗಿ ಹಂಡ್ರೆಡ್ ಪರ್ಸೆಂಟು ಇದು ಲೇಔಟ್ ಮಾಡಿರೋಂಥ ಜಾಗ. ಜಾಗದಲ್ಲಿ ಇದು ಚೆನ್ನೈ ಎಕ್ಸ್ಪ್ರೆಸ್ ಹೈವೇ, ಇದು ಎರಡೂ ಕಡೆ ಜಾಗದಲ್ಲಿ ಎರಡು ಸೈಡ್ ಉಳ್ಕೊಂಡಿರೋಂಥ ಜಾಗದಲ್ಲಿ ಸೆಂಟ್ರಲ್ಲಿ ಇದು ಮುನ್ನೂರು ಅಡಿ ಜಾಗದಲ್ಲಿ ಇದು ರೋಡ್ ಹೋಗಿರೋದ್ರಿಂದ ಸುಮಾರು ಐವತ್ತರಿಂದ ಐವತ್ತೈದು ಸೈಟು ಇದು ರೋಡ್ಗೆ ಅಂತೇಳಿ ಹೋಗಿದೆ. ಆ ಐವತ್ತೈದು ಅರವತ್ತು ಸೈಟುವರೆಗೆ ಕಾಂಪೋಸಿಷನ್ ಸಿಕ್ಕಿದೆ. ಇನ್ನು ಉಳಿಕೆ ಇರೋಂಥ ಜಾಗದಲ್ಲಿ ಏನು ಎರಡು ಸೈಡು ಇರೋಂಥ ಜಾಗದಲ್ಲಿ ಒಂದು ಸೈಡಲ್ಲಿ ಇರೋಂಥ ಜಾಗದಲ್ಲಿ ಇದು ರೋಡ್ ಅಪ್ರೋಚ್ ಇದೆ. ಇನ್ನೊಂದು ಸೈಡ್ ಇರೋಂಥ ಜಾಗದಲ್ಲಿ ಅರವತ್ತು ಸೈಟಿಗೆ ರೋಡ್ ಇಲ್ಲದೆ ಇರೋದ ಕಾರಣಕ್ಕೆ ಇವತ್ತು ಆ ಅರವತ್ತು ಜನ ಸೈಟು ತಗೊಂಡಿರೋಂಥವ್ರಿಗೆ ಪೂರಾ ತಂಗಾಲಾಗುವಂಥ ಪರಿಸ್ಥಿತಿನಲ್ಲಿ ಈ ಉದ್ಭವ ಸ್ಟಾರ್ಟ್ ಆಗಿದೆ. ಈ ರೋಡ್ಗೆ ಏನು ಅರವತ್ತು ಸೈಟು ಇರೋಂಥ ರೋಡ್ಗೆ ಅದಕ್ಕೆ ಅಪ್ರೋಚ್ ಇಲ್ಲದೆ ಇರೋಂಥ ಕಾರಣಕ್ಕೆ ಇದು ದೊಡ್ಡ ಅನಾಹುತ ಅನ್ನೋ ತಿಳಿದವರು ದೊಡ್ಡದಾದಂಥ ಒಂದು ಪರಿಸ್ಥಿತಿ ಇಲ್ಲಿ ಉದ್ಭವ ಸ್ಟಾರ್ಟ್ ಆಗಿದೆ. ಇದಕ್ಕೆ ರೋಡು ಸಂಪರ್ಕ ಅರವತ್ತು ಜನಕ್ಕೆ ಕೊಡ್ಬೇಕಂತೇಳಿ ನಾವೆಲ್ಲರ ಒಂದು ಮಾಹಿತಿ ಪ್ರಕಾರವಾಗಿ ಅರವತ್ತು ಜನ ಮಾಹಿತಿ ಪ್ರಕಾರವಾಗಿ ನಾವು ಒತ್ತಾಯ ಮಾಡ್ತಾ ಇದ್ದೀರಿ. ಈ ಒಂದು ಕಾರಣಕ್ಕೆ ಇದು ಹಿಂದೆ ಈ ಪರ್ತೇಜಿನ ಪತ್ರ ಅಂತೇಳಿ ಸರ್ಕಾರಕ್ಕೆ ಇದು ನಾವೇನು ಫಾರ್ಟಿ ಸಿಕ್ಸ್ ಪರ್ಸೆಂಟು ಇದು ಪಾರ್ಕ್ ಇರ್ಬೋದು, ರೋಡ್ ಇರ್ಬೋದು, ಸಿ ಎಸ್ ಐ ಟಿ ಇರ್ಬೋದು, ಇದು ಸರ್ಕಾರಕ್ಕೇ ಇದು ಪರ್ತೇಜಿನ ಪತ್ರ ಮಾಡಿರೋಂಥದ್ದು. ಇದು ಹಂಡ್ರೆಡ್ ಪರ್ಸೆಂಟು ಇದು ಲೀಗಲ್ ಆಗಿರುವಂಥ ಒಂದು ಲೇಔಟು. ಈ ಲೇಔಟ್ಗೆ ಇದು ರೋಡು ಏನು ಮೊದಲು ಏನಿತ್ತೋ ಅದ್ರ ಪ್ರಕಾರವಾಗಿಯೇ ನಮಗೆ ಬೇರೆ ಥರ ಆದರೂ ರೋಡ್ ಕೊಡಬೇಕು, ಇಲ್ಲ ಅಂತೇಳಿದರೆ ಅಂಡರ್ ಪಾಸ್ ಆದರೂ ಕೊಡಬೇಕು. ಇದೇ ಈ ಒಂದು ನಾಲ್ಕು ಒಂದು ಅಂಡರ್ ಪಾಸಲ್ಲಿ ಮಾಡಿದ್ದಾರೆ. ಇದು ಇಲ್ಲಿಗಲ್ ಆಗಿ ಏನು ಈಸ್ಟ್ ಕಡೆ ಅವೈಜ್ಞಾನಿಕವಾಗಿ ಈಸ್ಟ್ ಏನು ಪೂರ್ವ ಕಡೆನೂ ಪ್ರೈವೇಟ್ ಲ್ಯಾಂಡು, ಪಶ್ಚಿಮ ಕಡೆನೂ ಪ್ರೈವೇಟ್ ಲ್ಯಾಂಡು. ಇದಕ್ಕೆ ಏನಕ್ಕೆ ಮಾಡಿದಾರೆ ಅಂತೇಳಿನೂ ಗೊತ್ತಾಗ್ತಾ ಇಲ್ಲ. ಇದರಿಂದನೇ ನಮ್ಗೆ ಅಪ್ರೋಚ್ ಕೊಡ್ತೀರ ಅಂತ ಹೇಳೋದಾದ್ರೂ ತೊಂದರೆ ಇಲ್ಲ. ಆದರೆ ಯಾವ ಥರ ಇವ್ರನ್ನ ನೀವು ಕಾಂಪೋಸಿಷನ್ ಕೊಟ್ಟು ಬೇರೆ ಲ್ಯಾಂಡ್ ಓನರ್ಗೆ ಕಾಂಪೋಸಿಷನ್ ಕೊಟ್ಟು ಅನಂತರ ನಮಗೆ ರೋಡ್ ಅಂತೇಳಿ ಲೀಗಲ್ಲಾಗಿ ಅಪ್ರೋಚ್ ಕೊಟ್ಟರೆ ನಮ್ದೇನು ಅಭ್ಯಂತರ ಇಲ್ಲ. ಕೊಡಿಲ್ಲ ಅಂತೇಳಿದರೆ ಮುಂದಿನ ದಿನದಲ್ಲಿ ಇನ್ನೂ ನಾವು ಹೆಚ್ಚಿನ ಹೋರಾಟವನ್ನು ಮಾಡಬೇಕು ಅಂತೇಳಿ ಈ ಸಮ್ಮುಖದಲ್ಲಿ ನಾನು ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.